ಹೂವಿನ ಬಾಣದಂತೆ ನಾವು ಆತರ ವೈರಲ್ ಆಗ್ಬಿಟ್ಟು ಹೋಗ್ಬಿಟ್ರೆ ಅಂತ.
ಹೂವಿನ ಬಾಣದಂತೆ ಯಾರಿಗೂ
ಕಾಣದಂತೆ ಹಾಡಿದ ಸಾಲಿನಲ್ಲಿ ಮೂಡಿದ ಪ್ರಾಣದಂತೆ.
ಅಜ್ಜಿ ಒಬ್ರು ಇದ್ ಮಾಡ್ತಾರೆ ನೋಡಿ, Mallamma ಅಂತ, ಅದು ಚೆನ್ನಾಗಿ ಕಾಮಿಡಿಯಾಗಿ ಒಳ್ಳೆ ಇದಾಗಿ ಮಾತಾಡ್ತಾ ಇದೆ.
ಈ ಹೆಚ್ಚಿಗೆ ನಮ್ಮ ಕನ್ನಡ ಹೋರಾಟಗಾರರು ಬಂದ್ರೆ ತುಂಬಾ ಒಳ್ಳೆಯದು.
ಪಾಸಿಟಿವ್ ವೈಬ್ಸ್ ಕೊಡೋರು ತುಂಬಾ ಜನ ಇದ್ದಾರೆ, ಅವ್ರನ್ನ ಹಾಕೋಬೋದಾಯ್ತು, ಬಟ್ ಯಾರ್ಯಾರನ್ನೂ ಹಾಕೊಂಡಿದ್ದಾರೆ.
ಕಂಪ್ಲೀಟ್ಲಿ ಫ್ಲಾಪ್ ಶೋ ಅಂತ ಹೇಳ್ಬೋದು.
ನಾವು ಅದ್ರ ಬಗ್ಗೆ ಎಕ್ಸ್ಪೆಕ್ಟೇ ಮಾಡಿರಲಿಲ್ಲ Mallamma ಅವ್ರು ಬರ್ತಾರೆ ಅಂತ.
ಸುದೀಪ್ ಹೋಸ್ಟ್ ಮಾಡ್ತಾ ಇರೋದು ತುಂಬಾ ಖುಷಿ ಇದೆ.
ಚಂದನ್ ಶೆಟ್ಟಿ ನಿವೇದಿತಾ ಲವ್ ಸ್ಟೋರಿ ತುಂಬಾ ಚೆನ್ನಾಗಿತ್ತು.
ನಾವೆಲ್ಲ ಬಿಗ್ ಬಾಸ್ ನೋಡ್ತೀವಿ ಅಂತಂದ್ರೆ ಸುದೀಪ್ಗೋಸ್ಕರ ನೋಡೋದು.
He's my crush actually ಹೇಳ್ಬೇಕು ಅಂದ್ರೆ.
ಲೈಕ್ ಇನ್ನು ಯಾರು ಚೆನ್ನಾಗಿರೋ ಹುಡುಗಿರ್ನ ಹಾಕಿದ್ರೆ ಇನ್ನೂ ಚೆನ್ನಾಗಿರೋದ ಅಂತ ಫೀಲ್ ಆಗ್ತಾ ಇತ್ತು.
ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ filmibeat kannada, ನಾನು ಚಂದನ. ಈಗ Bigg Boss Season Kannada ಹನ್ನೆರಡು ಅದ್ದೂರಿಯಾಗಿ ನೆನೆ ಗ್ರ್ಯಾಂಡ್ ಓಪನಿಂಗ್ ಆಗಿದೆ. ಈಗ ಎಕ್ಸ್ಪೆಕ್ಟ್ the unexpected theme ನೊಂದಿಗೆ ಬಂದಿರುವಂತಹ ಕಲರ್ಸ್ ಕನ್ನಡ ಒಂದಷ್ಟು ಅನ್ಎಕ್ಸ್ಪೆಕ್ಟೆಡ್ ಗೆಸ್ಟ್ ಗಳನ್ನ ಬಿಗ್ ಬಾಸ್ ಮನೆಗೆ ಕಳಿಸಿದ್ದಾರೆ. ಬನ್ನಿ ಜನಸಾಮಾನ್ಯರನ್ನೇ ಕೇಳೋಣ, ಅವರು ಯಾವ್ಯಾವ ಕಂಟೆಸ್ಟೆಂಟ್ಸ್ ಗಳನ್ನ ಎಕ್ಸ್ಪೆಕ್ಟ್ ಮಾಡಿದ್ರು, ಯಾವ್ಯಾವ ಕಂಟೆಸ್ಟೆಂಟ್ ಗಳನ್ನ ಅನ್ಎಕ್ಸ್ಪೆಕ್ಟೆಡ್ ಆಗಿ ಬಿಗ್ ಬಾಸ್ ಮನೆಯಲ್ಲಿ ನೋಡಿದ್ದಾರೆ, ಎಲ್ಲ ಒಪಿನಿಯನ್ನ ಹಾಗೆ ಯಾರೆಲ್ಲ ಅವರಿಗೆ ಇಷ್ಟ ಆಗಿದ್ದಾರೆ ಅನ್ನೋದನ್ನ ಅವ್ರ ಹತ್ರನೇ ಕೇಳ್ತಾ ಹೋಗೋಣ ಬನ್ನಿ.
ನಾನು ಎಕ್ಸ್ಪೆಕ್ಟ್ ಮಾಡ್ತಾ ಇದ್ದೀರಿ ಅನ್ನೋದ್ರಗಿಂತ ಹೆಚ್ಚಾಗಿ ಸಮಾಜಕ್ಕೆ ಜನಗಳಿಗೆ ಒಳ್ಳೆ ಸಂದೇಶ ಬರುವಂತ ಕಾರ್ಯಕ್ರಮಗಳಾಗ್ಬೇಕು. ಈ ಬಿಗ್ ಬಾಸ್ ಅನ್ನೋ ಕಾರ್ಯಕ್ರಮ.
Ashvini ಅವರು ಹೋಗಿದ್ದಾರೆ,
ಹಾ ಹಾ ಹಾ
ಕನ್ನಡ ಪರ ಹೋರಾಟಗಾರ.
ಕರೆಕ್ಟ್ ಮೇಡಮ್, ನಾನು ಹೇಳ್ತಾ ಇರೋದು ಯಾರೇ ಹೋಗ್ಲಿ, ಇದು ಬಿಗ್ ಬಾಸ್ ಅನ್ನೋದು ಒಂದು ಒಳ್ಳೆ ಕಾರ್ಯಕ್ರಮ, ಜನಕ್ಕೆ ಅರಿವು ಮೂಡಿಸೋಂಥ ಕಾರ್ಯಕ್ರಮ. ಅಲ್ಲಿ ಹೋಗ್ತಾವ್ರೆ, ಹೋದ್ಮೇಲೆ ಜನಕ್ಕೆ ಒಳ್ಳೆ ಸಂದೇಶ ಬರಬೇಕು. ಏನ್ ಹೇಳಿ ಆ ತರ ಒಂದು ಒಳ್ಳೆ ವ್ಯಕ್ತಿಗಳನ್ನ ಆಯ್ಕೆ ಮಾಡಿ ಅಲ್ಲಿ ಕಳಿಸ್ಬೇಕು ಅನ್ನೋ ಉದ್ದೇಶ ನಮ್ದು. ಬಟ್ ಈಗೆಲ್ಲ ಹಿಂದೆ ನೋಡಿದ್ರಲ್ಲ, ಯಾರ್ಯಾರು ವಿನ್ನರ್ ಆದ್ರು, ಸಮಾಜಕ್ಕೆ ಏನು ಒಳ್ಳೆ ಹೆಸರು ಬಂದಿದೆ. ಹಂಗಾಗಿ ಒಳ್ಳೆ ಕಾರ್ಯಕ್ರಮ ಬಿಗ್ ಬಾಸ್, ಒಳ್ಳೆ ಕಾರ್ಯಕ್ರಮ, ಸುದೀಪ್ ಸರ್ ಚೆನ್ನಾಗಿ ನಡೆಸ್ಕೊಡ್ತಾ ಇದ್ದಾರೆ.
ಈ ಹೆಚ್ಚಿಗೆ ನಮ್ಮ ಕನ್ನಡ ಹೋರಾಟಗಾರರು ಬಂದ್ರೆ ತುಂಬಾ ಒಳ್ಳೆಯದು, ಖುಷಿ ಆಯ್ತದೆ. ಈ ಒಳ್ಳೆ ಕಾರ್ಯಕ್ರಮ.
ಬಿಗ್ ಬಾಸ್ ಡೈಲಿ ನೋಡ್ತೀವಿ ಸುದೀಪ್ ಅವ್ರದ್ದು. ಯಾಕೆ ಅಂದ್ರೆ ಹತ್ತಾರು ಜನಕ್ಕೆ ಒಳ್ಳೇದಾಯ್ತದೆ. ಅವ್ರು ಮಾಡೋದು ಅವತ್ತು ಬೇಡ ಅಂತ ಬಿಟ್ಬಿಟ್ಟಿದ್ರು, ತಿರ್ಗಾ ಏನೋ ಒಂದು ಇದಕ್ಕೋಸ್ಕರ ಮಾಡ್ತಾ ಇದ್ದಾರೆ, ಮಾಡ್ಲಿ ಒಳ್ಳೇದು.
ಇವಾಗ ಒಂದಷ್ಟು ಜನ ಹೋಗಿದ್ದಾರೆ ಒಳಗಡೆ, ಸೋಷಿಯಲ್ ಮೀಡಿಯಾದವರು, ಸೀರಿಯಲ್ ಆಕ್ಟರ್ಸ್ ಇವರೆಲ್ಲ.
ಒಳಗಡೆ.
ಯಾರನ್ನ ನೀವು ಊಹಿಸಿರ್ಲಿಲ್ಲ ಇವ್ರು ಬರ್ತಾರೆ ಅಂತ, ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ?
ಎಕ್ಸೆಪ್ಟ್ ಅಂದ್ರೆ ಯಾರು ಇಷ್ಟು ಜನ ಬರ್ತಾರೆ ಸೇರ್ತಾರೆ ಅಂತಾನು ಇದ್ ಮಾಡಕ್ ಆಗಿರಲ್ಲ. ಎಲ್ಲಾ ಜನನು ಸೇರಿದೆ, ಚೆನ್ನಾಗಿದೆ. ಎಲ್ಲಾ ಪೂರ್ತಿ ಕೇರ ಇದ್ರ ಕಡೆಯವರೆಲ್ಲ ಗುಲ್ಬರ್ಗ ಸೈಡ್, ಇದ್ರ ಸೈಡು, ರಾಯಚೂರು ಎಲ್ಲ ಬಂದಿದೆ. ಎಲ್ಲ ಆಗ್ಲಿ, ಚೆನ್ನಾಗಿ ಆಡ್ಬೇಕು. ಅಜ್ಜಿ ಒಬ್ರು ಇದ್ ಮಾಡ್ತಾರೆ ನೋಡಿ, Mallamma ಅಂತ, ಅದು ಚೆನ್ನಾಗಿ ಕಾಮಿಡಿಯಾಗಿ ಒಳ್ಳೆ ಇದಾಗಿ ಮಾತಾಡ್ತಾ ಇದೆ.
Cockroach Sudhi ಮತ್ತೆ ಗಿಲ್ಲಿ ನಟ ಮತ್ತೆ ಇನ್ಯಾರದು, ಹಾ ಇನ್ನೂ ಒಬ್ರು ಎಂಟರ್ಟೈನರ್ ಇದ್ದಾರೆ. ಅವ್ರು ಮೂರ್ ಜನ ವರ್ತ್ ಅನಿಸ್ತು. ಮಿಗ್ದವ್ರೆಲ್ಲ ಏನಂತ.
ಅಂದ್ರೆ ಇವಾಗ Mallamma ಅಂತ ಒಬ್ರು ಹೋಗಿದ್ದಾರೆ,
ಆ Mallamma ಓಕೆ, ಅವರು ಓಕೆ. ಬಟ್ ಅದ ಮತ್ತೆ ಮಂಗಳೂರು ಹುಡುಗಿ ಯಾರು, ಫಿಶ್, ಹಾ ರಕ್ಷಿತಾ ಅವರು ಓಕೆ.
ರಕ್ಷಿತಾ,
ಬಟ್ ಮಿಗ್ದವ್ರೆಲ್ಲ
ಎಲ್ಲ ಸೀರಿಯಲ್ ಆಕ್ಟರ್ಸ್ ಇದಾರೆ.
ನಾವು ಸೀರಿಯಲ್ ನೋಡಲ್ವಲ್ಲ, ನಾವು ಸಿನಿಮಾ ನೋಡೋದು ಜಾಸ್ತಿ.
ಸೊ ಇವಾಗ ಅಂದ್ರೆ ಈಗ ಹೋದ್ ಸೀಸನ್ ಕಂಪೇರ್ ಮಾಡಿದ್ರೆ ಈ ಸೀಸನ್ ಬಂದಿರೋ ಕಂಟೆಸ್ಟೆಂಟ್ ಸ್ಟ್ರಾಂಗ್ ಇದಾರೆ ಅಂತ ಅನ್ಸುತ್ತಾ?
ಹಾ ಮೇಡಮ್, ಮೂರ್ ಜನ ಆಕ್ಚುಲಿ ಇವ್ರು ಇದಾರಲ್ಲ, ಅವರು ಒಳ್ಳೆ ಎಂಟರ್ಟೈನರ್. ಗಿಲ್ಲಿ ನಟ ಮತ್ತೆ ಜಿ ಕನ್ನಡದಲ್ಲಿ ಅವರೇ ಪ್ರೋಗ್ರಾಮ್ ಕಾಮಿಡಿ ಶೋಸ್ ಮಾಡ್ತಾ ಇದ್ರಲ್ಲ, ಅವರು ಎಂಟರ್ಟೈನರ್ ಅಂತ ಅನ್ಸುತ್ತೆ. ಬಟ್ ರಿಮೈನಿಂಗ್ ಗೊತ್ತಿಲ್ಲ. ಇವಾಗ ಲಾಸ್ಟ್ ಟೈಮು ಅಷ್ಟೇ ಅದೇ ತರನೇ ಆಗಿತ್ತು. ಇವಾಗ ಸೋಷಿಯಲ್ ಮೀಡಿಯಾದಲ್ಲಿ ಆಕ್ಚುಲಿ ತುಂಬಾ ಜನ ಒಳ್ಳೆ ಕಂಟೆಸ್ಟೆಂಟ್ ಇದ್ದಾರೆ, ಒಳ್ಳೆ ವೈರಲ್ ಆಗಿರೋರು ತುಂಬಾ ಜನ ಇದ್ದಾರೆ, ಮತ್ತೆ ಲೈಕ್ ಪಾಸಿಟಿವ್ ವೈಬ್ಸ್ ಕೊಡೋರು ತುಂಬಾ ಜನ ಇದ್ದಾರೆ. ಅವ್ರನ್ನ ಹಾಕೋಬೋದಾಯ್ತು, ಬಟ್ ಯಾರ್ಯಾರನ್ನೂ ಹಾಕೊಂಡಿದ್ದಾರೆ.
ಅಂದ್ರೆ ಎಲ್ಲ ಸೀರಿಯಲ್ ಅವರೇ ಅಲ್ವಾ ಸರ್?
ಆ ಸೀರಿಯಲ್ ಅವ್ರೆ. ಬಟ್ ಏನಂದ್ರೆ ಬಟ್ ನಮ್ಮಂತ ಲೈಕ್ ಏನಂದ್ರೆ ಹುಡುಗರಿಗೆ ಅಷ್ಟು ಕನೆಕ್ಟ್ ಆಗಲ್ಲ, ಬಟ್ ಫ್ಯಾಮಿಲಿ ಆಡಿಯನ್ಸ್ಗೆ ಏನಾದ್ರು ಕನೆಕ್ಟ್ ಆಗ್ಬೋದೇನೋ, ಆ, ಗೊತ್ತಿಲ್ಲ.
ಈಗ ಹನುಮಂತು ತರಾನೇ Mallamma ಕೂಡ ಉತ್ತರ ಕರ್ನಾಟಕದ ಪ್ರತಿಭೆ. ಸೊ ಅವ್ರ ತರಾನೇ ಮುಗ್ಧ ಮನಸ್ಸು.
ಹೌದೌದು, ಅವರು ಆಕ್ಚುಲಿ ಒಳ್ಳೆ ಎಂಟರ್ಟೈನರ್ ಅಂತ ಅನ್ಸುತ್ತೆ Mallamma ನು ಅಷ್ಟೇ. ಬಟ್ ಅವ್ರದ್ದು ಇನ್ಸ್ಟಾಗ್ರಾಮ್ ಅಲ್ಲಿ ಒಂದು ಯಾವ್ದೋ ಒಂದು ವಿಡಿಯೋ ವೈರಲ್ ಆಗಿತ್ತು, ಅಂದ್ರೆ ತುಂಬಾ ಮುಗ್ಧ ಜೀವ ಅಂತ ಅನ್ಸುತ್ತೆ. ಸೊ ನಾರ್ಮಲಿ ಅವ್ರು ಎಂಟರ್ಟೈನರ್ ಆಗಿರ್ತಾರೆ. ಬಟ್ ಅದ್ ಬಿಟ್ರೆ ಒಂದು ಐದ್ ಜನ ಒಳ್ಳೆ ಕಂಟೆಸ್ಟೆಂಟ್ ಇದ್ದಾರೆ.
ನೀವ್ ಯಾರನ್ನ ಎಕ್ಸ್ಪೆಕ್ಟ್ ಮಾಡಿದ್ರಿ ಬಿಗ್ ಬಾಸ್ ಮನೆಯಲ್ಲಿ?
ಆ ನಾನು ಆಕ್ಚುಲಿ ಏನಂದ್ರೆ ಈ ಶಾರ್ಟ್ ಫಿಲಮ್ ಮೇಕರ್ಸ್ ಎಲ್ಲ ಇದಾರಲ್ಲ, ಅದ್ರಲ್ಲೆಲ್ಲ ತುಂಬಾ ಜನ ಇದ್ರು. ಲೈಕ್ ಗೌರವ್ ಶೆಟ್ಟಿ, ಹಾ ಗೌರವ್ ಶೆಟ್ಟಿ ಇದ್ದ, ಲೈಕ್ ಪಾಯಲ್ ಚಂಗಪ್ಪ ಇದ್ಲು.
ಸುಧಾಕರ್, ಗೌರವ್ ಶೆಟ್ಟಿ. ಹಾ,
ಅದೇ ಅವ್ರು ಒಳ್ಳೆ ರಿಯಲ್ ಏನು ಸಖತ್ ಎಂಟರ್ಟೈನರ್ ಅಂತ ಅನ್ಸುತ್ತೆ. ಅವ್ರು ಎಂಟರ್ಟೈನ್ ಮಾಡ್ತಾನೆ ಇದಾರೆ, ಲೈಕ್ ಅವ್ರ ಸಿನಿಮಾನು ಮಾಡಿದ್ದಾರೆ. ಸೊ ಅವ್ರನ್ನ ಹಾಕೊಂಡಿದ್ರೆ ಇನ್ನೂ ನೆಕ್ಸ್ಟ್ ಲೆವೆಲ್ ಇರೋದಾ ಅಂತ ನನ್ ಫೀಲಿಂಗ್ಸ್. ಮತ್ತೆ ನಾರ್ಮಲ್ ಆಗಿ ಲೈಕ್ ಇನ್ನು ಯಾರು ಚೆನ್ನಾಗಿರೋ ಹುಡುಗಿರ್ನ ಹಾಕಿದ್ರೆ ಇನ್ನೂ ಚೆನ್ನಾಗಿರೋದ ಅಂತ ಫೀಲ್ ಆಗ್ತಾ ಇತ್ತು.
ಹುಡುಗಿರ್ ಚೆನ್ನಾಗಿಲ್ವಾ?
ಹಂಗ್ ನೋ- ನಾನ್ ನೋಡ್ದಂಗೆ ಚೆನ್ನಾಗಿದ್ದಾರೆ, ಬಟ್ ತುಂಬಾ ಎಕ್ಸ್ಟ್ರಾ ಹಂಗೆ ಹೆಂಗೆ ಡೈರೆಕ್ಟ್ ಆಗಿ ಹೇಳಕ.
ಯಾರು ಅಷ್ಟೊಂದ್ ಚೆನ್ನಾಗಿಲ್ಲ ಕಂಪೇರ್ ಮಾಡ್ಬೋದು ಈ ಸೀಸನ್ಗೆ ಅಂದ್ರೆ ಓಲ್ಡ್ ಕಂಟೆಸ್ಟೆಂಟ್ಸ್ ನ ಯಾರನ್ನ ಕಂಪೇರ್ ಮಾಡ್ತೀರಾ?
ಅದೇ ಹನುಮಂತ ಅವರು ಒಳ್ಳೆ ಎಂಟರ್ಟೈನರ್ ಆಗಿದ್ರು. ಬಟ್ ಅದ್ ಬಿಟ್ರೆ ನಮ್ಗೆ ತುಂಬಾ ಸಖತ್ ಇಷ್ಟ ಅಂದ್ರೆ ಈ ಚಂದನ್ ಶೆಟ್ಟಿ ನಿವೇದಿತಾ ಲವ್ ಸ್ಟೋರಿ ತುಂಬಾ ಚೆನ್ನಾಗಿತ್ತು. ನಾವು ಅದಕ್ಕಂತಾನೆ ವೇಟ್.
ಈ ಸಲ ವರ್ಕೌಟ್ ಆಗತ್ತ ಆ ತರ ಲವ್ ಸ್ಟೋರಿ ನೋಡ್ಬೋದ?
ಇನ್ ಲವ್ ಸ್ಟೋರಿ ಆಗಲ್ಲ ಮೋಸ್ಟ್ಲಿ, ಈ ಸಲ ಬೇರೆ ಆಗುತ್ತೆ ಅಂತ ಗೊತ್ತಿಲ್ಲ.
ಸುದೀಪ್ ಸರ್ ಹೋಸ್ಟ್ ಮಾಡಲ್ಲ ಅನ್ನೋರು ಮತ್ತೆ ಕನ್ವಿನ್ಸ್ ಆಗಿ ಹೋಸ್ಟ್ ಆಗಿದ್ದಾರೆ.
ಹೋಸ್ಟ್ ಮಾಡಿದ್ದಾರೆ.
ಸೊ ಹೇಗಿತ್ತು ಎಪಿಸೋಡ್?
ಹ್ಮ್
ಅಂದ್ರೆ ಅವ್ರು ಮಾಡಿದ ಎಷ್ಟು ಖುಷಿ ಇದೆ?
ತುಂಬಾ ಚೆನ್ನಾಗಿತ್ತು. ಎಸ್ಪೆಷಲಿ ಕಿಚ್ಚ ಫ್ಯಾನ್ಸ್ಗೆ ಒಳ್ಳೆ ನ್ಯೂಸ್ ಅದು, ತುಂಬಾ ಇಷ್ಟಪಡ್ತಾರೆ. ಆ ಜಾಗದಲ್ಲಿ ಬೇರೆ ಯಾರಿದ್ರು ಅದನ್ನ ಊಹಿಸ್ಕೊಳ್ಳೋಕ್ಕೂ ಆಗೋದಿಲ್ಲ, ಆ ಗತ್ತು ಬರೋದಿಲ್ಲ. ಕಂಪ್ಲೀಟ್ಲಿ ಫ್ಲಾಪ್ ಶೋ ಅಂತ ಹೇಳ್ಬೋದು ಅವರಿಲ್ಲ ಅಂದ್ರೆ.
ಈಗ ಒಂದಷ್ಟು ಜನ ಅನ್ಎಕ್ಸ್ಪೆಕ್ಟೆಡ್ ಗೆಸ್ಟ್ಗಳು ಹೋಗಿದ್ದಾರೆ. ಅವರೇ ಅವ್ರ ಥೀಮೇ ಎಕ್ಸ್ಪೆಕ್ಟ್ the unexpected ಅಂತ.
ಹೌದು,
ಈಗ ಒಂದಷ್ಟು ಜನ ಅನ್ಎಕ್ಸ್ಪೆಕ್ಟೆಡ್ ಆಗಿ ಹೋಗಿದ್ದಾರೆ. ನಿಮ್ಗೆ ಯಾರ್ ಎಂಟ್ರಿ ಸರ್ಪ್ರೈಸಿಂಗ್ ಅನ್ನಿಸ್ತು ಅಂತ?
Cockroach Sudhi ಒಳ್ಳೆ ಕ್ಯಾಂಡಿಡೇಟ್. ಅವ್ರು ಬಿಟ್ರೆ ಮತ್ತೆ ಬೇರೆ ಯಾರು ಗೊತ್ತಿಲ್ಲ ನಮಗೆ.
ನಾನು ಹೇಳ Mallamma.
Mallamma ಎಕ್ಸ್ಪೆಕ್ಟ್ ಆಗಿರ್
ಅನ್ಎಕ್ಸ್ಪೆಕ್ಟೆಡ್ ಆಗಿ ಅವರು, ನಾವು ಅದ್ರ ಬಗ್ಗೆ ಎಕ್ಸ್ಪೆಕ್ಟೇ ಮಾಡಿರ್ಲಿಲ್ಲ Mallamma ಅವ್ರು ಬರ್ತಾರೆ ಅಂತ. ಬಟ್ ಏನಂದ್ರೆ Mallamma ಜೊತೆ ಏನು ಕಾನ್ವರ್ಸೇಷನ್ ಮಾಡಿದ್ರಲ್ಲ ಸ್ಟೇಜ್ ಅಲ್ಲಿ, ಸುದೀಪ್ ಸರ್ ಒಂದ್ ಒಳ್ಳೆ ಅವ್ರ ಜೊತೆ ತುಂಬಾ ಅವ್ರು ನಗಾಡಿದ್ದು, ಅವ್ರ ಹ್ಯಾಪಿನೆಸ್ ನ ತೋರಿಸಿದ್ದು ತುಂಬಾ ಇಷ್ಟ ಆಯ್ತು ನಿನ್ನೆ.
ಅವ್ರು ತುಂಬಾ ಇನ್ನೋಸೆಂಟ್ ಅಂತ ಅನ್ನಿಸ್ತಾರೆ.
ಹಾ ಯಾ ಹೌದು.
ಸಸ್ಟೈನ್ ಆಗ್ತಾರ ಬಿಗ್ ಬಾಸ್ ಮನೇಲಿ?
ಒಂದ್ ತ್ರೀ ವೀಕ್ಸ್.
ಸಸ್ಟೈನ್
ಯಾಕಂದ್ರೆ ಉತ್ತರ ಕರ್ನಾಟಕ ಅವರಲ್ವಾ, ಸ್ವಲ್ಪ ರಫ್, ಅದಕ್ಕೆ ಒಂದ್ ತ್ರೀ ವೀಕ್ಸ್ ಹೋಗ್ಬೋದು. ಅದು
ಯಾರನ್ನ ಎಕ್ಸ್ಪೆಕ್ಟ್ ಮಾಡಿದ್ರಿ ಬಿಗ್ ಬಾಸ್ ಮನೇಲಿ, ಇಂಥವ್ರು ಹೋಗ್ತಾರೆ ಅಂತ ಎಕ್ಸ್ಪೆಕ್ಟೇಷನ್ ಇತ್ತು?
ಬಟ್ ಬಟ್ ಇಷ್ಟೆಲ್ಲ ಕಂಟೆಂಟ್ಸ್ ಬಂದಿದಾರಲ್ಲ, ನನಗೆ ಇವರು ಅದ್ ಅಷ್ಟೊಂದು ಇದು ಇರ್ಲಿಲ್ಲ ಅದ್ರ ಬಗ್ಗೆ.
ಈಗ ಹೋದ್ ಸೀಸನ್ಗೆ ಈ ಸೀಸನ್ಗೆ ಕಂಪೇರ್ ಮಾಡಿದ್ರೆ ಯ- ಆ ಸೀಸನ್ ಕಂಟೆಸ್ಟೆಂಟ್ಸ್ಗೂ ಈ ಸೀಸನ್ ಕಂಟೆಸ್ಟೆಂಟ್ಸ್ಗೂ ಬೆಟರ್ ಅಂತ ಅನ್ಸುತ್ತಾ?
ಹ್ಮ್
ಅಂದ್ರೆ ಅವ್ರಿಗಿಂತ ಇವ್ರು ಬೆಟರ್?
ಎಲ್ಲ ಅಲ್ಲ, ಅವರು ತುಂಬಾ ಸ್ಟ್ರಾಂಗ್, ಬಟ್ ಇವ್ರೇನಂತ ಇದು ಇಲ್ಲ.
ಯಾರು ಇಲ್ಲ, ಯಾರು ಇಷ್ಟ ಆಗಿಲ್ಲ.
ಹಾ. ಯಾರು ಇಷ್ಟ ಅನ್ನೋದ್ಕಿಂತ ಸ್ಟ್ರಾಂಗ್ ಕಾಣ್ಲಿಲ್ಲ ಅಲ್ಲಿ. ತುಂಬಾ ಸ್ಟ್ರಾಂಗ್ ಕಂಟೆಂಟ್ಸ್ ಇದ್ರು, ಬಟ್ ಇಲ್ಲಿ ಅಂತ ಏನು.
ಆಕ್ಚುಲಿ ತುಂಬಾ ಖುಷಿ ಇದೆ. ಏನಕ್ಕೆ ಏನಕ್ಕೆ ಅಂತಂದ್ರೆ ಬಿಗ್ ಬಾಸ್ ಅಂದ್ರೆ ಸುದೀಪ್, ಸುದೀಪ್ ಅಂದ್ರೆ ಬಿಗ್ ಬಾಸ್ ಇದ್ದಂಗೆ. ಸೊ ಬಿಗ್ ಬಾಸ್ ಗೆ ಸುದೀಪ್ ಅವ್ರು ಇದ್ರೇನೆ ಕಳೆ. ಅದ್ರಿಂದ ನಾವೆಲ್ಲ ಬಿಗ್ ಬಾಸ್ ನೋಡ್ತೀವಿ ಅಂತಂದ್ರೆ ಸುದೀಪ್ಗೋಸ್ಕರ ನೋಡೋದು ಬಿಗ್ ಬಾಸ್ ನ. ಅವರ ಹಾಸ್ಟಿಂಗ್ ತುಂಬಾ ಚೆನ್ನಾಗಿರುತ್ತೆ. ಅವ್ರ ಆಂಕರಿಂಗ್ ಇಲ್ಲ ಅಂತಂದ್ರೆ, ಅವರು ಶನಿವಾರ ಮತ್ತೆ ಭಾನುವಾರ ನ್ಯಾಯ ಪಂಚಾಯತ್ ಇಲ್ಲ ಅಂತಂದ್ರೆ ಬಿಗ್ ಬಾಸ್ ನಡೆಯೋದಿಲ್ಲ. ಸೊ ಅದರಿಂದ ಸುದೀಪ್ ಅವರು ಹಾಸ್ಟ್ ಮಾಡ್ತಿರೋದು ತುಂಬಾ ಖುಷಿ ವಿಚಾರ ಕರ್ನಾಟಕಕ್ಕೆ. ಇನ್ಸ್ಟಾಗ್ರಾಮ್ ಎಲ್ಲ ಹಿಡ್ಕೊಂಡು ನಾವು ಕೂಡ ಬಿಗ್ ಬಾಸ್ ಅಂತ ದೊಡ್ಡ ವೇದಿಕೆಗೆ ಹೋಗ್ಬೋದು ಅಂತ ತೋರ್ಸ್ಕೊಟ್ಟಿದ್ದಾರೆ. ಅವ್ರಿಗೆಲ್ಲ ಕಂಗ್ರಾಚುಲೇಷನ್ ಹೇಳ್ತಾ ಇದೀವಿ. ಆ ತುಂಬಾ ಒಂದು ಎಂಟರ್ಟೈನ್ಮೆಂಟ್ ಆಗಿರುತ್ತೆ ಅನ್ಕೋತೀವಿ ಈ- ಈ ಸೀಸನ್.
ಅಲ್ಲ, ಹಿಂದಿನ ಸೀಸನ್ ಗೆ ಕಂಪೇರ್ ಮಾಡಿದ್ರೆ ಈ ಸೀಸನ್ ಕಂಟೆಸ್ಟೆಂಟ್ಸ್ ಸ್ಟ್ರಾಂಗ್ ಇದಾರೆ ಅನ್ಸುತ್ತಾ?
ಆ ಇಲ್ಲ, ಆಕ್ಚುಲಿ ಎಂಟರ್ಟೈನ್ಮೆಂಟ್ಗೆ ಯಾವ್ದು ಮೋಸ ಇಲ್ಲ ಅನ್ಸುತ್ತೆ. ಆ, ನೋಡ್ಬೇಕು ಯಾವ ತರ ನಡೆಯುತ್ತೆ ಅಂತ ನಾವು ಮುಂದೆ ಕಾದ್ ನೋಡ್ಬೇಕಾಗಿದೆ.
ಈ ಹಿಂದೆ ಜಗಳ ಎಲ್ಲ ಇತ್ತು, ಹೊಡೆದಾಟ ಎಲ್ಲ ಇತ್ತು, ಈ ಸಲ ಅದನ್ನ ನೋಡ್ತೀವಾ ಅಂತ?
ಈ ಸಲ ಕಾನ್ಸ್ಟೆಂಟ್ ಕನ್ಸಿಡೆಂಟ್ ನೋಡಿದ್ರೆ ಆತರ ಡೌಟ್ ಅನ್ಸುತ್ತೆ. ಬಟ್ ಎಂಟರ್ಟೈನ್ಮೆಂಟ್ ಹಂಡ್ರೆಡ್ ಪರ್ಸೆಂಟ್ ಸಿಗುತ್ತೆ. ಯಾಕೆಂದ್ರೆ ಒಳ್ಳೆ ಗಿಲ್ಲಿ ನಟ ಇದಾರೆ, ಮತ್ತೆ ಚಂದ್ರಪ್ರಭಾ ಇದಾರೆ, ಈ Mallamma ಅಂತೂ ತುಂಬಾ ಜೋಶಾಗಿದ್ದಾರೆ.
ಯಾರು ಹೋಗ್ಬೇಕಿತ್ತು ಬಿಗ್ ಬಾಸ್ ಮನೆಗೆ ಅಂತ ಅನ್ಸುತ್ತೆ?
ಆಕ್ಚುಲಿ ನಾನು ಹೋಗ್ಬೇಕಾಯ್ತು ಅನ್ಕೋತೀನಿ, ಹೋಗಿಲ್ಲ. ಸೊ ಇರ್ಲಿ, ನಾನು ಜಸ್ಟ್ ಫಾರ್ ಜೋಕ್ ಮಾಡಿದ್ದು. ಆ, ಇಲ್ಲ, ಆಕ್ಚುಲಿ ಬೇರೆ ಬೇರೆ ಎಲ್ಲ ಹೇಳ್ತಿದ್ರು ಇದು ಹೂವಿನ ಬಾಣದಂತೆ, ಅವ್ರು ಹೋಗ್ತಾರೆ ಅನ್ಕೊಂಡಿದ್ದೆ. ಬಟ್ ಅವ್ರು ಮಿಸ್ ಆಗಿದ್ದಾರೆ ಅನ್ಕೋತಾನೆ ಈ ಸೀಸನ್ ಅಲ್ಲಿ.
ಮುಂದಿನ ಸಲ ಸೀಸನ್.
ನೆಕ್ಸ್ಟ್ ಸೀಸನ್ ಗ್ಯಾರಂಟಿ ಹೋಗ್ತಾರೆ ಅನ್ಕೋತೀನಿ. ಯಾಕೆ ಒಂದೇ ದಿನದಲ್ಲಿ ಇನ್ಫ್ಲೂಯೆನ್ಸ್ ಆಗಿ ಫೇಮಸ್ ಆಗಿದಲ್ಲ, ಸೊ ಟೈಮ್ ತಗೊಳುತ್ತೆ.
ನಿಮ್ಗೇನು
I am very big fan of Sudeep, so I am okay with any hair style. ತುಂಬಾ ಇಷ್ಟ ಆಗ್ತಾ ಇದ್ದಾರೆ. He's my crush actually ಹೇಳ್ಬೇಕು ಅಂದ್ರೆ. I love him and Bigg Boss ಚೆನ್ನಾಗಿ ನಡ್ಸ್ಕೊಡ್ತಾರೆ.
ಹಸ್ಬೆಂಡ್ ಗೊತ್ತಾ?
ಓ, ಚಲ್ತಾ ಹೇ, ಚಲ್ತಾ ಹೇ.
ಅದೆಲ್ಲ ಫಸ್ಟ್ ಕ್ರಶ್ ನಮಗೆಲ್ಲ.
College time.
Expectations ಅಂತೂ ಯಾವಾಗ್ಲೂ ಯಾರ್ದು ಇರಲ್ಲ. ಬಂದ್ಮೇಲೆ ಯಾರು ಇಷ್ಟ ಆಗ್ತಾರೆ, ಯಾರು ಇಷ್ಟ ಇಲ್ಲ ಅಂತ ಹೇಳಿದಾಗತ್ತೆ. ನಂಗೆ ಆಕ್ಚುಲಿ ನಮ್ದು ನಾರ್ತ್ ಕರ್ನಾಟಕ, ಸೊ Mallamma ಇಷ್ಟ ಆಗ್ತಾ ಇದಾರೆ, ನೋಡೋಣ ಹೆಂಗ್ ಬರುತ್ತೆ ಅಂತ. ಆಮೇಲೆ RJ Amith ಇಷ್ಟ ಆದ್ರು, ಅವ್ರದ್ದು ಸ್ಟ್ರೇಟ್ ಆಗಿ ಮಾತಾಡೋದು ಅಂದ್ರೆ ನೋಡ್ಬೇಕು, ಅವ್ರು ಚೆನ್ನಾಗಿರ್ಬೋದು ಕಂಟೆಂಟ್ ಅಂತ ಅನ್ಕೊಂಡಿದೀನಿ. ನೋಡೋಣ, ಮೂರ್ ತಿಂಗಳು ನಾನಂತೂ ಬಿಸಿ ಬಿಗ್ ಬಾಸ್ ಅಲ್ಲಿ.
ಮೂರ್ ತಿಂಗಳು ಟಿವಿ ಬಿಟ್ಕೊಡ್, ಏನೇ ಇದ್ರು ನಿಮ್ ಕೈಲೇ ರಿಮೋಟ್.
ಮೂರ್ ತಿಂಗಳು ಬಿಸಿ ಆಲ್ಮೋಸ್ಟ್ ನೋಡ್ತೀನಿ, ಇಲ್ಲ ಕೊನೆಗೆ ನೆಕ್ಸ್ಟ್ ಡೇ ಎಪಿಸೋಡ್ ಆದ್ರೂ ನೋಡ್ತೀನಿ.
ಹೂವಿನ ಬಾಣ.
ಹಾ, ಹೂವಿನ ಬಾಣದಂತೆ ನಾವು ಆತರ ವೈರಲ್ ಆಗ್ಬಿಟ್ಟು ಹೋಗ್ಬಿಟ್ರೆ ಅಂತ.
ಸೊ ನಮಗೂ ಆಲ್ the best ಹೇಳಿ, ನಾವು ಇಬ್ರು ಜೊತೆಗೆ ಹೋಗ್ಲಿಕ್ಕೆ we are ready.
Madam, ಯಾರು ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ, ಬಟ್ Mallamma ಅನ್ನೋರ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಅಂದ್ರೆ ಅವ್ರನ್ನ ಅದ್ ಬಗ್ಗೆ ಚೆನ್ನಾಗಿ ನೋಡಿದ್ದೆ, ಬಟ್ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬಟ್ ಬಂದು ತುಂಬಾ ಖುಷಿ ಆಗಿದೆ. ಅವ್ರಿಗೋಸ್ಕರ ನೋಡ್ಬೇಕು ಈ ಸಲ. ಮೇಡಮ್, ಸುದಿ ಅವ್ರನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ. ಬಟ್ ಯಾಕಂದ್ರೆ ಕೆಲವೊಂದು ನ್ಯೂಸ್ಗಳಲ್ಲೆಲ್ಲ ಅವರು ಆಂಕರ್ಗಳು ಕೇಳಿದಾಗ ಬಿಗ್ ಬಾಸ್ ಬಗ್ಗೆ ಅವರು ಏನ್ ನನ್ಗೆ ಇಷ್ಟ ಇಲ್ಲ, ಹೋಗ್ತಿರ್ಲಿಲ್ಲ, ಅದೆಲ್ಲ ಹೇಳ್ತಾ ಇದ್ರು. ಅವರು ಒಂದು ಕೌಂಟರ್ ಕೊಡ್ತಾ ಇದ್ರು ಆಂಕರ್ಗಳಿಗೆ, ಇಲ್ಲ ಹೋಗಲ್ಲ, ಅದ್ ಹಂಗೆ ಹಿಂಗೆ ಪೇಮೆಂಟ್ಗೋಸ್ಕರ ಹೋಗ್ಬೇಕಷ್ಟೇ, ನಾನು ಅದೇ ಬದ್ ಹೊರಗಡೆ ಮಾಡ್ತೀನಿ, ಪೇಮೆಂಟ್ ಎಲ್ಲ ತಗೋತೀನಿ ಅಂತ ಹೇಳ್ತಾ ಇದ್ರು. ತುಂಬಾ ಚೆನ್ನಾಗಿ ಮಾತಾಡಿದ್ರು ಅವರೆಲ್ಲ. ಬಟ್ ಅವ್ರು ಬಂದಿದ್ದು ಒಂದು ಶಾಕ್ ಆಯ್ತು ಅಷ್ಟೇ.
ಅಲ್ಲ, ಇವಾಗ ಹಿಂದಿನ ಸೀಸನ್ ಜಗಳ ಆಗಲ್ಲ ಅನ್ಕೊಂಡಿದ್ವಪ್ಪ, ಹೊಡ್ದೆಲ್ಲ ಆಡ್ಕೊಂಡ್ಬಿಟ್ರು. ಈ ಸಲನೂ ಹಂಗೆ ಇರುತ್ತಾ?
ಇಲ್ಲ, ಟಾಸ್ಕ್ which ಬಟ್ ಅಲ್ಲಿರೋ ಮೆಂಟಾಲಿಟಿಗಳು ನೋಡಿದ್ರೆ ರಾಜಕೀಯ ಮಾಡೋರ್ ತರ ಕಾಣಲ್ಲ ಯಾರೂನು.
ಹೊಡ್ದಾಡ್ಕೊಂಡ್ರೆ ಯಾರು ಹೊಡ್ದಾಡ್ಕೋಬಹುದು.
ಬಟ್ ಒಂದು ಹಂಬಲ್ ಪರ್ಸನ್ ತರ ಅವ್ರೆ ಎಲ್ಲಾರು. ಬಟ್ ಅವ್ರವ್ರ ಆಟ ಅವ್ರವ್ರು ಆಡ್ತಾರೆ ಅನ್ಸುತ್ತೆ. ಬಟ್ ಅವ್ರ ಗೆಲ್ಲಕ್ಕೋಸ್ಕರ ಆಡ್ತಾರೆ ಅನ್ಸುತ್ತೆ. ಬಟ್ ಮಾಮೂಲಿ ಗೊತ್ತಲ್ಲ ನಿಮ್ಗೆ, ಸುದೀಪ್ ಸರ್ ಬಂದಾಗ ವೀಕೆಂಡ್ ಅಲ್ಲಿ ಅವ್ರ ನ್ಯಾಯ ಪಂಚಾಯತಿಗಳಲ್ಲಿ ಇವ್ರು ಏನಾರು ತಪ್ಪುಗಳು ಮಾಡಿದ್ರೆ ಅವ್ರು ತಿದ್ದದಿದ್ದೇ ಇರುತ್ತೆ. ದಿ ಭಾಷೆ ಬಂದ್ಮೇಲೆ ಅವೆಲ್ಲ common.
So wild card ಎಂಟ್ರಿಗೆ ಯಾರು ಹೋಗ್ಬೇಕು?
ವೈಲ್ಡ್ ಕಾರ್ಡ್ ಎಂಟ್ರಿಗೆ ಅಷ್ಟು ಐಡಿಯಾ ಇಲ್ಲ ಮೇಡಮ್. ಯಾರ್ ಕಳ್ ನಿಮ್ಮನ್ ಕಳ್ಸಿದ್ರು ಓಕೆ.
ಅವ್ರು ಅವ್ರು ಹೋಗ್ಬೇಕಂತೆ ನೋಡಿ. ಅವ್ರ ಆಗ್ಲಿಂದ ನಾನ್ ನಾನ್ ಹೋಗ್ಬೇಕು ಬಿಗ್ ಬಾಸ್.
ಇಲ್ಲ ಮೇಡಮ್, ನಾವು ಹೋಗೋದು ಇದೇ ಇರುತ್ತೆ, ಬಟ್ ನೀವು ಹೋಗ್ಬೇಕು. ಯಾಕೆಂದ್ರೆ ನೀವು ಆಲ್ಮೋಸ್ಟ್ ನೀವು ಆಲ್ಮೋಸ್ಟ್ ಇದ್ರಲ್ಲೆಲ್ಲ ಟ್ರೈ ಮಾಡ್ತಾ ಇರೋದ್ರಿಂದ ನೀವು ಒಂದ್ಸಲ ಹೋದ್ರೆ ತುಂಬಾ ಖುಷಿ ಆಗುತ್ತೆ. ಹೌದು, ಖಂಡಿತ.
ನಾವೊಂದ್ಸಲ ಹೋಗ್ ನಿಮ್ ನಿಮ್ಮ
ಇಲ್ಲ ನೀವು ಇಲ್ಲ ನಮ್ ಕ್ಯಾಮ್ರಾಮನ್ ಅವ್ರು ಯಾರು ಹೋದ್ರು ನಡೆಯುತ್ತೆ.
ನಿಮ್ಮ ಬಾಯಾರಿಕೆಯಿಂದ ನಾವು ಹೋಗೋ ತರ ಆಗ್ಲಿ.
ಇಲ್ಲ, ಹಂಡ್ರೆಡ್ ಪರ್ಸೆಂಟ್ ಹಂಡ್ರೆಡ್ ಪರ್ಸೆಂಟ್ ಹೋಯ್ತೀರಾ. ಏನ್ ನಿಮ್ಗೇನ್ ಟ್ಯಾಲೆಂಟ್ ಇಲ್ಲ ಹೋಗ್ದಲೆ ಹೋಗೇ ಹೋಗ್ತೀರಾ.
ವೈರಲ್ ವೈರಲ್ ಆಗ್ಬೇಕು ಈಗ ಹೋಗ್ಬೇಕಾದ್ರೆ ಬಿಗ್ ಬಾಸ್.
ವೈರಲ್ ಏನಿಲ್ಲ ಮೇಡಮ್, ನೀವ್ ಯಾವ್ದಾರ ಇದು ಹೂವಿನ ಬಾಣದಂತೆ ಆಡಿದಾರಲ್ಲ ಅವ್ರ ತರ ಯಾವ್ದಾರ ಒಂದ್ ಸಾಂಗ್ ರೆಡಿ ಮಾಡಿ, ನೀವ್ ಒಂದ್ ಸಾಂಗ್ ಆಡಿ, ಹಂಡ್ರೆಡ್ ಪರ್ಸೆಂಟ್ ಹೋಗ್ತೀರಾ.
ನೆಕ್ಸ್ಟ್ ಬಿಗ್ ಬಾಸ್ ಅವ್ರು ಕನ್ಫರ್ಮ್.
ಹಾ, ಹಂಡ್ರೆಡ್ ಪರ್ಸೆಂಟ್ ಹೋಗುತ್ತೆ.
ಇನ್ನೊಂದೆರಡು ಹಾಡು ವೈರಲ್ ಆದ್ರೆ
ಅವರು ಆಲ್ಮೋಸ್ಟ್ ಚೆನ್ನಾಗ್ ಆಡ್ತಾರೆ ಅನ್ಸುತ್ತೆ. ಅದು ಏನೋ ಸುಮ್ನೆ ಆಡಿದ್ದೆ ಅಂತ ಕೆಲವು ಸ- ಕ್ಷಮೆ ಎಲ್ಲ ಕೇಳಿದ್ದಾರೆ. ಬಟ್ ಓಕೆ, ಅವರು ಒಳ್ಳೆ ನಾಲೆಡ್ಜ್ ಇರೋ ಪರ್ಸನ್ ಅನ್ಸುತ್ತೆ. ಅವ್ರು ಭರತನಾಟ್ಯ ಎಲ್ಲ ಕಲ್ತಿದ್ದಾರೆ, ನೋಡಿರ್ಬೋದು ನೀವು. ಅವ್ರು ಮಿಸ್ ಆಗಿ ಆಡಿರೋದು ಅದು.
ಇನ್ನೊಂದ್ ಹೇಳ್ಬೇಕು,
ಎಂಟರ್ಟೈನ್ಮೆಂಟ್
ಆ ಎಂಟರ್ಟೈನ್ಮೆಂಟ್ ಗೋಸ್ಕರ ಅವರು ಸ್ಟೂಡೆಂಟ್ಸ್ ಎಲ್ಲ ಇದ್ ಮಾಡಿರೋದಕ್ಕೆ ಆಡಿದ್ದಾರೆ ಅನ್ಸುತ್ತೆ.
ದಯವಿಟ್ಟು ರಬಲ್ ರಂಜಿತ್ ಅಂತ ದಯವಿಟ್ಟು ನನ್ನ ಇಂಟ್ರೊಡ್ಯೂಸ್ ಮಾಡ್ಕೊಳ್ಳಿ. ಹಂಡ್ರೆಡ್ ಪರ್ಸೆಂಟ್ ಓ ಹೂವಿನ ಬಾಣದಂತೆ ಯಾರಿಗೂ ಕಾಣದಂತೆ.
ಹಾಡು ವೈರಲ್.
ಅರ್ಜಿ ಜನ ಹೇಳಿದ್ದಾರೆ, ನಮ್ದೇ ಎಲ್ಲ ಕತಾಳಿದು ಅಷ್ಟು ವೈರಸ್ ಆಗಿದೆ.
ನೋಡಿದ್ರಲ್ಲ ಪಬ್ಲಿಕ್ ರಿಯಾಕ್ಷನ್ ಹೇಗಿತ್ತು ಅಂತ ಹೇಳ್ಬಿಟ್ಟು. ಈಗಾಗ್ಲೇ ಬಿಗ್ ಬಾಸ್ ಗ್ರ್ಯಾಂಡ್ ಓಪನಿಂಗ್ ಆಗಿದೆ. ಕೆಲವೊಬ್ರಿಗೆ Mallamma ಹೋಗಿರೋದು ಖುಷಿ ಇದೆ ಅಂಡ್ ಅವ್ರನ್ನ ಎಕ್ಸ್ಪೆಕ್ಟ್ ಮಾಡಿರ್ಲಿಲ್ಲ ಅಂತ ಕೂಡ ಹೇಳಿದ್ದಾರೆ. ಹಾಗೆ ಈ ಸಲ ಮತ್ತೆ ಸುದೀಪ್ ಸರ್ ಹೊಸದಾಗಿ ಕಾಣಿಸ್ಕೊಂಡಿರೋದು ಕೂಡ ತುಂಬಾ ಖುಷಿ ಇದೆ ಅಂತ ಹೇಳಿ ಅವರ ಅಭಿಪ್ರಾಯನ ವ್ಯಕ್ತ ಮಾಡ್ತಿದ್ದಾರೆ. ಮತ್ತಷ್ಟು ಬಿಗ್ ಬಾಸ್ ಅಪ್ಡೇಟ್ಸ್ಗಾಗಿ ಫಾಲೋ ಮಾಡಿ filmibeat Kannada.